ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ಪ್ರೀತಿ. ಇವತ್ತು ಡ್ರೈ ಫಿಶ್ಶು ಸಾಂಬಾರು, ಮಸಾಲೆ ರುಬ್ಬಕ್ಕೆ ಸಾಂಬಾರು ಮಾಡೋದು ಹೆಂಗಂತ ತೋರಿಸ್ತೀನಿ. ನಾನು ಮಾಡೋದು ಹೆಂಗಂತ ಹೇಳ್ತೀನಿ. ಡ್ರೈ ಫಿಶನ್ನು ತೊಳೆದು ನೀಟಾಗಿ ಒಂದು 2-3 ನೀರಲ್ಲಿ ತೊಳಿಬೇಕು. ಆಮೇಲೆ ಒಂದು ಸ್ವಲ್ಪ ನೀರು ಹಾಕಿ ನೆನೆಯಕ್ಕೆ ಬಿಡ್ಬೇಕು ಸಾರು ಮಾಡೋ ತನಕ. ಆಮೇಲೆ ರುಬ್ಬೋದು. ನಾನು ಸ್ವಲ್ಪ ಕಾಯಿನ ಹುರಿದಿಟ್ಕೊಂಡಿದ್ದೆ, ಸ್ವಲ್ಪ ಒಣಮೆಣಸಿ, ತುಂಬ ಖಾರ ಇದೆ ಅದಕ್ಕೆ ಇಷ್ಟೇ ಹಾಕಿದ್ದೆ. ಸ್ವಲ್ಪ ಕಾಯಿ, ಹಸಿ ಕಾಯಿ, ಅದು ಹುರಿದಿದ್ದ ಕಾಯಿ, ಇದು ಹಸಿ ಕಾಯಿ. ಆಮೇಲೆ ಸ್ವಲ್ಪ ಅರಿಶಿನ, ಸ್ವಲ್ಪ ಹುಳಿ, ಹುಣಸೆಹಣ್ಣು, ಆಮೇಲೆ ಅವಾಗ ಪೌಡ್ರು ಮಾಡಿದ್ನಲ್ಲ ಅದೇ ಆ ಪೌಡ್ರು ಒಂದು 2 ಸ್ಪೂನ್ ಇದೆ ಇದರಲ್ಲಿ. ಇದನ್ನು ಈಗ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಬರೋಣ. ಈಗ ಮಸಾಲೆ ರುಬ್ಬಿ ಇಟ್ಟಿದ್ದೆ, ಈಗ ಮಾಡೋದು ಹೇಳ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ ಅದಕ್ಕೆ, ಸ್ವಲ್ಪ ಗ್ಯಾಸ್ ಹಚ್ಚಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ ಪಾತ್ರೆಗೆ. ಆಮೇಲೆ ಒಂದಿಷ್ಟು ಖಾರ ಪೌಡ್ರ್ ಹಾಕಿ, ಅದು ಸ್ವಲ್ಪ ಇದಾದಮೇಲೆ ಈರುಳ್ಳಿ ಹಾಕಿ. ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಆಗಲಿ. ಸ್ವಲ್ಪ ಅಂದರೆ ತುಂಬ ಫ್ರೈ ಮಾಡೋದು ಬೇಡ, ಸ್ವಲ್ಪ ಆದರೆ ಸಾಕು, ಇಷ್ಟಾದರೆ ಸಾಕು. ಇವಾಗ ಮಸಾಲೆ ಹಾಕೋಣ ರುಬ್ಬಿದ್ದು. ಗಟ್ಟಿಯಾಗಿ, ಇಷ್ಟು ಗಟ್ಟಿ ಬೇಡ, ಅದಕ್ಕೆ ಸ್ವಲ್ಪ ನೀರು ಹಾಕು. ಅದು ಕುದ್ದು ಕುದ್ದು ಆಮೇಲೆ ತುಂಬ ಗಟ್ಟಿಯಾಗಿಬಿಡತ್ತೆ ಸಾರು. ಇವಾಗ ಹಸಿಮೆಣಸು ಒಂದು, ಶುಂಠಿ ಜಜ್ಜಿ ಇಟ್ಕೊಂಡಿದ್ದು ಶುಂಠಿ ಹಾಕಿ. ನೀವು ಹೆಂಗಾರು ಹಾಕಿ, ಕಟ್ ಮಾಡಿ ಆದರೂ ಹಾಕಿ, ಇಲ್ಲ ಜಜ್ಜಿ ಇಟ್ಕೊಂಡಾದರೂ ಹಾಕಿ. ಟೊಮೆಟೊ ಹಣ್ಣು ಒಂದು ಟೊಮೆಟೊ ಹಾಕಿ, ಚೆನ್ನಾಗಿರುತ್ತೆ ಸಾರಲ್ಲಿ ತಿನ್ನೋಕ್ಕೆ. ಇದೀಗ ಮಸಾಲೆ ಸ್ಮೆಲ್ ಹೋಗೋ ತನಕ ಕುದಿಬೇಕು ಚೆನ್ನಾಗಿ. ಹಾಕಿದ ಟೊಮೆಟೊ ಇದೆಯಲ್ಲ ಅದೆಲ್ಲ ಬೇಯಬೇಕು. ಬೆಂದ್ರ ಮೇಲೆ ಮಸಾಲೆ ಕುದಿ ಕುದಿ ಬಂದಂಗೆ ಆಮೇಲೆ ಡ್ರೈ ಫಿಶ್ ಹಾಕ್ಬೇಕು. ಇದು ಹಿಂಗೆ ಕುದಿಬೇಕು, ಚೆನ್ನಾಗಿ ಕುದಿಬೇಕು. ಇಷ್ಟು ಕುದ್ದಿದೆ ನೋಡಿ. ಇನ್ನು ಡ್ರೈ ಫಿಶ್ ಹಾಕಿದ್ಮೇಲೆ ಮತ್ತೆ ಬೇಯತ್ತೆ. ಇವಾಗ ಫಿಶ್ ಹಾಕೋಣ.
ಚೆನ್ನಾಗಿ ಇದಾಗಿ ಚೆನ್ನಾಗಿ ಕುದಿ ಬಂದರೆ ಸಾರು ರೆಡಿ ಆಗುತ್ತೆ. ಇವಾಗ ಉಪ್ಪು ಹಾಕಿ. ಡ್ರೈ ಫಿಶಲ್ಲಿ ಉಪ್ಪಿರುತ್ತೆ, ಸ್ವಲ್ಪ ನೋಡ್ಕೊಂಡು ಹಾಕಿ. ಆಮೇಲೆ ಬೇಕೆನ್ಸಿದ್ರೆ ಹಾಕ್ಕೊಳ್ಳಿ, ಒಂದೇ ಸರಿ ತುಂಬ ಹಾಕಬೇಡಿ ಉಪ್ಪು. ಆಗಿದೆ ನೋಡಿ, ಎಷ್ಟಿದಾದರೆ ಸಾಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಈಸಿಯಾಗಿ ಮಾಡೋಂಥದ್ದು ಅಡುಗೆ ಎಲ್ಲ ಹೇಳ್ಕೊಡ್ತಾ ಹೋಗ್ತೀನಿ, ನೀವು ನೋಡ್ಕೊಂಡು ಮಾಡಿ. ಬಾಯ್, thank you.